ನಮಸ್ಕಾರ ಎಲ್ರಿಗೂ. ಇತ್ತೀಚೆಗೆ ಎಲ್ಲರೂ share market ಮತ್ತು ಟ್ರೇಡಿಂಗ್ ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಹಾಗಾದರೆ ಈ share market ಅಷ್ಟೊಂದು ಈಸಿನಾ? ಖಂಡಿತವಾಗಿಯೂ ಅಲ್ಲ. ಅದನ್ನು ಕಲಿಬೇಕು, ಅದರ ಬಗ್ಗೆ ಕನ್ನಡದಲ್ಲಿ ತಿಳ್ಕೊಳ್ಬೇಕು ಅಂತ ನಾನು ಆರ್ಡರ್ ಮಾಡಿರೋ ಪುಸ್ತಕನೇ ಷೇರು ಸಾಮ್ರಾಜ್ಯ ಕಲಿತವನೇ ಅಧಿಪತಿ. ಇದರ ಆಥರ್ ಬಂದುಬಿಟ್ಟು ರಂಗಸ್ವಾಮಿ ಮುಕ್ಕನಹಳ್ಳಿ ಅವರು. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅಲ್ಲದೆ ತುಂಬ ಇದರಲ್ಲಿ ಬೇಸಿಕ್ ನಾಲೆಜ್ ಕೂಡ ಇದೆ. ಸೊ ಯಾರೆಲ್ಲ ಈ ಟ್ರೇಡಿಂಗ್ ಕಲಿಬೇಕು ಮತ್ತು ಈ ಶೇರ್ ಮಾರ್ಕೆಟ್ನ ಕಲಿಬೇಕು ಅಥವಾ ಈ ಬಿಗಿನರ್ಸ್ ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ನಾನು ಸಜೆಸ್ಟ್ ಮಾಡ್ತೀನಿ. ಒಂದೊಳ್ಳೆ ಪುಸ್ತಕ, A beginner's guide to the stock market ಅಂತ ಹೇಳಿದರೂ ಕೂಡ ತಪ್ಪಾಗಲ್ಲ. ಇನ್ನು ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟ್ನಲ್ಲಿ. ಇದರ ಬೆಲೆ ಬಂದುಬಿಟ್ಟು 180 ರೂಪಾಯಿ ಮಾತ್ರ. ನಿಮಗೇನಾದರೂ ಈ ಪುಸ್ತಕ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಹೋಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇನ್ನು ಯಾರ್ಯಾರು ಹೊಸದಾಗಿ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.